Audio Jungle.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪುರಸಭೆಯ ಎರಡನೇ ಅವಧಿಯ ಅಧ್ಯಕ್ಷರಾಗಿ 5ನೇ ವಾರ್ಡಿನ ಸದಸ್ಯೆ ಸೀಮಾ ಶ್ರೀಕಾಂತ್ ಹತ್ನೂರೆ ಇವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆ ಆಗಿರುತ್ತಾರೆ. ಉಪಾಧ್ಯಕ್ಷರಾಗಿ 7ನೇ ವಾರ್ಡಿನ ವಿವೇಕ್ ರಾಮಚಂದ್ರ ಕೊಳ್ಳಿ ಇವರು ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಮಂಗಳವಾರ ದಿನಾಂಕ 10 ಸೆಪ್ಟೆಂಬರ್ 2024ರಂದು ಜರುಗಿದ ಚುನಾವಣಾ ಪ್ರಕ್ರಿಯೆಯಲ್ಲಿ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಮಾನ್ಯ ತಹಶೀಲ್ದಾರ್ ಮಂಜುಳಾ ನಾಯ್ಕ್ ಅವರು ಆಯ್ಕೆಯನ್ನು ಘೋಷಿಸಿದರು. ಎರಡನೇ ಅವಧಿಗೆ ಕೂಡ ಸಂಕೇಶ್ವರ ಪುರಸಭೆ ಬಿಜೆಪಿ ತೆಕ್ಕೆಗೆ ಪಾಲಾಗಿರುತ್ತದೆ. ಅವಿರೋಧ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಸಂತೋಷ ಖುಷಿ ಬಿಜೆಪಿ ಕಾರ್ಯಕರ್ತರಲ್ಲಿ, ನಾಗರಿಕರಲ್ಲಿ ಅತಿ ಜೋರಾಗಿತ್ತು. ಗುಲಾಲು ಎರಚಿ, ಪಟಾಕ್ಷಿ ಸಿಡಿಸಿ, ವಿಜಯೋತ್ಸವ ಜಯಘೋಷ ಹಾಕುತ್ತಾ ವಿಜಯೋತ್ಸವವನ್ನು ಮಾಡಿದರು. ಹುಕ್ಕೇರಿ ಮತಕ್ಷೇತ್ರದ ಯುವ ಶಾಸಕರಾದಂಥ ನಿಖಿಲ್ ಉಮೇಶ್ ಕತ್ತಿ ಇವರ ಮಾರ್ಗದರ್ಶನದಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಅವಿರೋಧ ಆಯ್ಕೆ ನಡೆಯಿತು. TEJ PRABHU NEWS, Sankeshwar.
ನಮ್ಮ ಸಂಕೇಶ್ವರ ಪಟ್ಟಣದ ಪುರಸಭೆ ಚುನಾವಣೆ ಜರುಗಿತು. ಆ ನಿಟ್ಟಿನಲ್ಲಿ ನಮ್ಮ ಬಿಜೆಪಿ ಪಕ್ಷದ ಹತ್ನೂರೇ ವೈಣಿ ಅಧ್ಯಕ್ಷ ಆಗಿ ಹಾಗೂ ನನ್ನ ಆತ್ಮಮಿತ್ರರಾದ ವಿವೇಕ್ ವಿಕಿ ಕೊಳ್ಳಿ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ನಮ್ಮ ತಂದೆ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿಯವರ ಆಶೀರ್ವಾದ, ನಮ್ಮ ಚಿಕ್ಕಪ್ಪನಾದ ರಮೇಶ್ ಕತ್ತಿಯವರ ಮಾರ್ಗದರ್ಶನ, ಹಾಗೆ ಸಂಕೇಶ್ವರ ಪಟ್ಟಣದ ಹಿರಿಯರು ಅಪ್ಸಾಬನ ಶಿರ್ಕೊಳ್ಳಿಯವರು, ಗಜ್ಜೋನ ಕೊಳ್ಳಿಯವರು ಅವ್ರ ಮಾರ್ಗದರ್ಶನ, ಹಾಗೆ ನಮ್ಮ ಸಂಕೇಶ್ವರ ಪಟ್ಟಣದ ನಮ್ಮ ಎಲ್ಲ ಹಿರಿಯರು ಮತ್ತು ನಮ್ಮ ಅಮರನಾಗಲಿ, ಸಂಜೀವನಾಗಲಿ, ಸುನೀಲನಾಗಲಿ, ಇವರೆಲ್ಲರೂ ಪ್ರಯತ್ನ ಮಾರ್ಗದರ್ಶನದಲ್ಲಿ ನಾವು ಈ ಚುನಾವಣೆ ಎದುರಿಸಿ ಜಯ ಬೀರಿಸಿದ್ದೀವಿ. ಮತ್ತೊಮ್ಮೆ ಸಂಕೇಶ್ವರ ಪುರಸಭೆ ಮೇಲೆ ಬಿಜೆಪಿಯ ಧ್ವಜವನ್ನು ಹಾರಿಸಿದ್ದೀವಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.